ಸರ್, ಇನ್ನು ಕೆಲವೇ ದಿನಗಳು ಬಾಕಿ ಇದೆ ಗಣೇಶ ಹಬ್ಬಕ್ಕೆ. ತಾವು ಕಂಡಂಥ ಗಣೇಶದ ಹಬ್ಬ ಬಾಲ್ಯದಲ್ಲಿ ಹೇಗಿತ್ತು ಮತ್ತು ಈಗ ಎಲ್ಲರಿಗೂ ಒಂದು ಶುಭಾಶಯ.
ಹಾಗೆ ಹೇಗಿತ್ತು ಗಣೇಶ ಹಬ್ಬ ಈಗೂ ಹಾಗೆ ಇರುತ್ತೆ. ಮೊದಲನೇದಾಗಿ ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೂ ಮಹದೇವಪುರ ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು, BJP ಪಕ್ಷದ ಎಲ್ಲ ನಾಯಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಹಬ್ಬ ಅಂದರೆ ಒಂದು ದೊಡ್ಡ ಮಟ್ಟಕ್ಕೆ ಮನೆ ಮನೆಯ ಹಬ್ಬ ಅದು. ಏಕೆಂದರೆ ಯಾವ ರೋಡ್ಗೆ ಹೋದರೂ ರೋಡ್ ಬ್ಲಾಕ್ ಆಗಿರುತ್ತೆ, ತಮಗೆಲ್ಲ ಗೊತ್ತಿದೆ. ಈಗ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಗಣೇಶ ಹಬ್ಬ ಅಂದರೆ ಏನೋ ಒಂದು ತಿಂಗಳಿಂದನೇ ಪ್ರಿಪ್ರೇಷನ್ ನಡೀತಾ ಇರುತ್ತೆ. ಆ ಥರ ಕೂರಿಸ್ಬೇಕು, ಈ ಥರ ಕೂರಿಸ್ಬೇಕು ಅಂತ. ಎಲ್ಲರಿಗೂ ಯುವಕರಿಗೆ ಹೇಳೋದೊಂದೇ, ಗಣೇಶ ಹಬ್ಬ ನಾವು ಏನು ಪ್ರತಿಷ್ಠಾಪನೆ ಮಾಡ್ತೀವಿ ಹಬ್ಬದ ದಿನ ಏನು ಶ್ರದ್ಧೆ ಭಕ್ತಿಯಿಂದ, ಅದೇ ಥರ ಶ್ರದ್ಧೆ ಭಕ್ತಿಯಿಂದ ವಿಸರ್ಜನೆ ಮಾಡುವಾಗ ಸ್ವಲ್ಪ ಹುಷಾರಾಗಿ ಯಾರಿಗೂ ಏನು ತೊಂದರೆ ಆಗ್ದಿರ ಎಲ್ಲರೂ ಆ ಗಣೇಶಪ್ಪನ ವಿಸರ್ಜನೆ ಮಾಡೋ ಟೈಮಲ್ಲಿ ಎಲ್ಲರೂ ಎಲ್ಲ ಯುವಕರಿಗೆ ವಿದ್ಯೆ ಬುದ್ಧಿ ಕೊಟ್ಟು ಮತ್ತು ಯಾವುದೇ ಥರ ಎಲ್ಲರಿಗೂ ಯಾವುದೇ ವಿಘ್ನ ಅಡ್ಡ ಬರ್ದಿರ ಎಲ್ಲರಿಗೂ ಆರೋಗ್ಯದಲ್ಲೂ ಮತ್ತು ಪ್ರತಿಯೊಂದು ಒಂದು ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದಾಗಲಿ ಅಂತ ಎಲ್ಲರಿಗೂ ಈ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಸರ್, ಹಾಗೆ ವಿಸರ್ಜನೆ ಮಾಡೋಕ್ಕೆ ಪಂಚಾಯತಿ ವತಿಯಿಂದ ಹಾಗೂ BBMPಯಲ್ಲಿ ಅಲ್ಲಿ ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಅವರೇ ಮಾಡಿದ್ದಾರೆ. ಆ ಥರ ವ್ಯವಸ್ಥೆಯಲ್ಲಿ ಬಿಡಬೇಕು ಗಣೇಶನ ಅಂತ.
ಆ ಥರ ವ್ಯವಸ್ಥೆ ಅಂದರೆ ಮನೇಲಿ ಇಕ್ಕೋ ಅಂಥವ್ರು ಆ ಥರ ವ್ಯವಸ್ಥೆ ಮಾಡ್ಯಾರು. ಮನೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಪರಿಸರ ಗಣೇಶ ಏನು ಕೂರಿಸ್ತಾರೆ ಅದನ್ನು ಬಿಡ್ಬೋದು. ಮತ್ತು ಯುವಕರು ಗೊತ್ತಿದೆಯಲ್ಲ, ದೊಡ್ಡ ಮಟ್ಟಕ್ಕೆ ಗಣೇಶ ಹಬ್ಬ ಮಾಡ್ತೀವಿ ನಾವು, ಅಷ್ಟಡಿ ಕೂರಿಸ್ಬೇಕು ಇಷ್ಟಡಿ ಕೂರಿಸ್ಬೇಕು ಅಂತ. ಆದಷ್ಟು ಒಂದು ಮೀಡಿಯಮ್ ಲೆವೆಲಲ್ಲಿ ಕೂರಿಸ್ಕೊಂಡು ಗಣೇಶ ಹಬ್ಬ ಆಚರಣೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.